ಹೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಹೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ಎಂದು ನಾನು ಕಾಲೇಜ್ ಕಲಿಯಲು ಹೌಸ್ನೂರಿಗೆ ಕಾಲಿಟ್ಟೆ, ಅಂದೇ ನಿನ್ನ ಮೇಲೆ ನಾನು ಕಣ್ಣಿಟ್ಟೆ. ಸುವರ್ಣ, ಮರು ಮದುವೆ ಎಂಬ ಮತ್ತನ್ನು ನಿನ್ನ ಮನದಲ್ಲಿ ತುಂಬಿ ಮುದ್ದಾಡಿ ಮಧ್ಯದಲ್ಲಿ ಕೈ ಬಿಡುವುದೇ ಈ ನಾಗರಾಜನ ಕಾರಸ್ಥಾನ. ನಾನು ಕಣ್ಣಿಟ್ಟ ಕನ್ಯಾ ಮನೆಗಳು ತಪ್ಪಿಸಿಕೊಂಡಿಲ್ಲ. ತಪ್ಪಿಸಿಕೊಂಡ ಕನ್ಯಾ ಮನೆಗಳು ಭೂಮಿ ಮೇಲೆ ಹುಟ್ಟೇ ಇಲ್ಲ. ಒಂದು ವೇಳೆ ಹುಟ್ಟಿದ್ದೇ ಆದರೆ ಬೆನ್ನತ್ತಿ ಬಿಟ್ಟವನಲ್ಲ ಈ ದ್ರೋಣಗಿರಿಯ ಕಲಿಯುಗದ ಕಾಮಕ. ದಯಾನಂದ ಆ ಗರ್ಭ ಶ್ರೀಮಂತ ಎಳೆ ಸೊಕ್ಕಿನ ಮಗನೇ, ನಿನ್ನ ತಂಗಿಯನ್ನು ಮೊದಲು ನನಗೆ ಕೊಡುತ್ತೇನೆಂದು ಹೇಳಿ ನಂತರ ನನಗೆ ಆಗದವರ ಮಾತು ಕೇಳಿ ಬೆಂಗಳೂರು ಬ್ಯಾಂಕ್ ಮ್ಯಾನೇಜರ್ ಜಗನ್ನಾಥನಿಗೆ ದಾರಿ ಎಳೆದು ಕೊಟ್ಟಿಯಲ್ಲ. ಹೇಗಾಯಿತು ಮಗನೇ ನಿನ್ನ ತಂಗಿಯ ಸಂಸಾರ? ಮದುವೆಯಾದ ಪ್ರಥಮ ರಾತ್ರಿಯಲ್ಲಿ ನಿನ್ನ ತಂಗಿಯ ಗಂಡ ಬ್ಯಾಂಕ್ ಮ್ಯಾನೇಜರ್ನನ್ನು ಕೊಲೆ ಮಾಡಿ ಬ್ಯಾಂಕಿನಲ್ಲಿದ್ದ ಎಲ್ಲ ಹಣವನ್ನು ಲೂಟಿ ಮಾಡಿಕೊಂಡು ಬಂದರೆ ಹೇಗಿದೆ ಈ ನಾಗರಾಜನ ಕೈ ಚಳಕ? ಸುವರ್ಣ ಬಂಗಾರಂತ ಹೆಣ್ಣು, ಹೆಣ್ಣಿಗೆ ತಕ್ಕ ರೂಪ, ರೂಪಕ್ಕೆ ತಕ್ಕಂತೆ ಯೌವನದಿಂದ ತುಂಬಿ ತುಳುಕುತ್ತದೆ ಅವಳ ರೂಪ. ಆ ರೂಪವನ್ನು ನೋಡಿ ರಂಬೆ ಊರ್ವಶರು ಸಹಿತ ನಾಚಿ ನಿಲ್ಲುವರು. ಹೇಗಾದರೂ ಮಾಡಿ ಜೇನಿನ ಸಿಹಿಯಂತಿರುವ ಹೆಣ್ಣಿನ ಸೌಂದರ್ಯವನ್ನು ನಾ ಸವಿಯಲೇಬೇಕು. ಪ್ರಿಯಾನಂದನ ತಮ್ಮ ಸೋಮು ಮೈಸೂರಿನಿಂದ ಬಂದಿದ್ದಾನೆ. ನಾನವನು ಭೇಟಿಯಾದಾಗ ಅವಳ ತಂಗಿಯ ವಿಷಯ ತೆಗೆದೇ ತೆಗೆಯುತ್ತಾನೆ. ಆಗ ವರದಕ್ಷಿಣೆ ಪಡೆಯದೆ ಮದುವೆ ಮಾಡಿಕೊಳ್ಳುವುದಾಗಿ ಹೇಳಿ ಮದುವೆಯಾದ ಮರುದಿನವೇ ನನ್ನ ಕಾರದಿಂದ ಅವರ ಆಸ್ತಿಯನ್ನೆಲ್ಲ ಎತ್ತಿ ಹಾಕಿ ಅಣ್ಣ ತಮ್ಮಂದಿರನ್ನು ಬಿಕಾರಿ ಮಾಡಿ ಬೀದಿ ಬೀದಿ ಭಿಕ್ಷೆ ಬೇಡಲು ಹಚ್ಚಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನಾನು ನಂಬಿದರೆ ನಾಗರಾಜ್, ಕಣ್ಣಿಟ್ಟರೆ ಕಾಮುಕ, ಕೆರಳಿದರೆ ಘಟ ಸರ್ಪ. ಯಾವಾಗ ಬಂದಿದ್ದೀಯ ಮೈಸೂರಿನಿಂದ? ಹೇಗೆ ಸಾಗಿದೆ ನಿನ್ನ ವಿದ್ಯಾಭ್ಯಾಸ? ಎಲ್ಲ ಚೆನ್ನಾಗಿದೆ ತಾನೆ?
ಎಲ್ಲ ಚೆನ್ನಾಗಿದೆ. ದೇವರ ದಯೆಯಿಂದ MA ಪದವಿ ಪಡೆದು ಬಂದಿರುವೆ. ಆದರೆ
ಸಂತೋಷದ ಸಾಗರಕ್ಕೆ ಆದರೆಂಬ ಆತಂಕದ ಆಣೆಕಟ್ಟನ್ನೇಕೆ?